ಭಗವಂತನಿಗೆ ಆರಾಧನೆ ಮಾಡುವಾಗ ಅವನಿಗೆ ಇಷ್ಟವಾದದ್ದನ್ನು ಸಮರ್ಪಣೆ ಮಾಡೋದು ಅದು ಆರಾಧನೆಯ ಮುಖ್ಯ ಆಶಯ. ಭಗವಂತನಿಗೆ ಯಾವುದು ಇಷ್ಟವೋ ಅದನ್ನು ಸಮರ್ಪಣೆ ಮಾಡಿದರೆ ವಿಶೇಷ ಅನುಗ್ರಹ ಆಗ್ತದೆ. ಯಾರೇ ಒಬ್ಬ ವ್ಯಕ್ತಿಯನ್ನು ಕೂಡ ಸಂತೋಷಗೊಳಿಸುವಾಗ ನಾವು ಮೊಟ್ಟ ಮೊದಲು ಯೋಚನೆ ಮಾಡೋದು ಆ ವ್ಯಕ್ತಿಗೆ ಏನು ಇಷ್ಟ ಅಂಥೇಳಿ. ಯಾವುದು ಇಷ್ಟ, ಆ ಇಷ್ಟವನ್ನು ಸಮರ್ಪಣೆ ಮಾಡಿದರೆ ಆ ವ್ಯಕ್ತಿಗೆ ಸಂತೋಷವಾಗ್ತದೆ. ಅದು ಹೊರತು ನಮಗೆ ಯಾವುದು ಇಷ್ಟ ಅದನ್ನು ನಾವು ಸಮರ್ಪಣೆ ಮಾಡ್ತೇವೆ ಅಂತ ಹೇಳಿದರೆ ವ್ಯಕ್ತಿಗೆ ಸಂತೋಷ ಆಗಬೇಕಾಗಿಲ್ಲ. ಯಾವಾಗಲೂ ಕೂಡ ಇನ್ನೊಬ್ಬರ ಆಸೆಯನ್ನು, ಇನ್ನೊಬ್ಬರ ಇಷ್ಟವನ್ನು ನಾವು ಯೋಚನೆ ಮಾಡಬೇಕು ಹೊರತು ನಮ್ಮ ಇಷ್ಟವನ್ನು ನಾವು ಯೋಚನೆ ಮಾಡುವುದಲ್ಲ. ಭಗವಂತನ ಆರಾಧನೆಯನ್ನು ಭಗವಂತನಿಗೆ ಯಾವುದು ಇಷ್ಟವೋ ಅದನ್ನು ನಾವು ಸಮರ್ಪಣೆ ಮಾಡುವ ಮೂಲಕ ಮಾಡಬೇಕು ಹೊರತು ನಮಗೆ ಯಾವುದು ಇಷ್ಟವೋ ಅದನ್ನು ಮಾಡುವ ಮೂಲಕ ಅಲ್ಲ. ತಂದೆ ತಾಯಿಗಳಿಗೆ ಸಂತೋಷ ಆಗಬೇಕು ಅಂತ ಅವರಿಗೆ ಏನು ಇಷ್ಟ ಅದನ್ನು ತಂದು ಕೊಡಬೇಕು. ಅವರಿಗೆ ಸೀರೆ ಕೊಡುವಾಗಲೂ ಕೂಡ ಯಾವ ಬಣ್ಣದ ಸೀರೆ ಇಷ್ಟ ಅಂತ ಹೇಳಿ ಯೋಚನೆ ಮಾಡಿ ಅದನ್ನೇ ತಂದು ಕೊಟ್ಟರೆ ತುಂಬ ಸಂತೋಷ ಆಗ್ತದೆ. ಅವರಿಗೆ ಯಾವ ಒಂದು ಸ್ವೀಟ್ ಇಷ್ಟ ಅಂತ ಹೇಳಿ ತಿಳ್ಕೊಂಡು ಅದನ್ನೇ ಸಮರ್ಪಣೆ ಮಾಡಿದರೆ ತುಂಬ ಸಂತೋಷ ಆಗ್ತದೆ. ಹಾಗೆಯೇ ಭಗವಂತನ ಆರಾಧನೆಯನ್ನು ಕೂಡ ದೇವರಿಗೆ ಯಾವುದು ಇಷ್ಟ ಎಂಬುದನ್ನು ಯೋಚನೆ ಮಾಡಿ ಅದನ್ನೇ ನಾವು ಸಮರ್ಪಣೆ ಮಾಡಿದರೆ ಅದು ವಿಶೇಷ ಅನುಗ್ರಹಕ್ಕೆ ಕಾರಣವಾಗ್ತದೆ. ಈ ರೀತಿ ಚಿಂತನೆ ಮಾಡಿದಾಗ ಕೃಷ್ಣನಿಗೆ ಅತ್ಯಂತ ಇಷ್ಟವಾದದ್ದು ಅಂದರೆ ಭಗವದ್ಗೀತೆ, ತನ್ನ ಸಂದೇಶ. ಹೇಗೆ ತಂದೆ ತಾಯಿಗಳ ಸ್ವಭಾವ ಏನಿರ್ತದೆ ಅಂದರೆ, ತಂದೆ ತಾಯಿಗಳಿಗೆ ಏನಾದರೂ ವಸ್ತು ಇಷ್ಟ ಆಗೋದಕ್ಕಿಂತಲೂ ತಮ್ಮ ಮನಸ್ಸಿಗೆ ಸರಿಯಾಗಿ ತಮ್ಮ ಮಕ್ಕಳಿದ್ದರೆ ತುಂಬ ಸಂತೋಷ. ನಿಜವಾದ ತಂದೆ ತಾಯಿಗಳು ಯೋಚನೆ ಮಾಡ್ತಾರೆ, ನನಗೆ ನನ್ನ ಮಗ ಏನೂ ಕೊಡೋದು ಬೇಡ, ಒಂದು ನಯಾ ಪೈಸೆನೂ ಕೊಡೋದು ಬೇಡ, ಆದರೆ ನಮ್ಮ ಮನಸ್ಸಿಗೆ ಸರಿಯಂತೆ ಒಳ್ಳೆ ಅವನು ಸದಾಚಾರ ಭರಿತನಾಗಿ ಒಳ್ಳೆ ಸಂಸ್ಕಾರದಿಂದ ಒಳ್ಳೆ ಹೆಸರನ್ನಿಟ್ಟುಕೊಂಡು ಅವು ಎಲ್ಲಾದರೂ ಇರಲಿ, ನಮಗೆ ತುಂಬ ಸಂತೋಷ. ಆದ್ದರಿಂದ ತಂದೆ ತಾಯಿಗಳು ಮಕ್ಕಳಿಂದ ನಿರೀಕ್ಷೆ ಮಾಡೋದು ನಾವು ಹೇಳಿದ ಹಾಗೆ ಅವರು ಇರಬೇಕು, ನಮ್ಮ ಮನಸ್ಸಿಗೆ ಸರಿಯಾಗಿ ಅವರು ಇರಬೇಕು ಎಂಬುದು ತಂದೆ ತಾಯಿಗಳ ಅಪೇಕ್ಷೆ. ಅದೇ ರೀತಿ ಭಗವಂತನ ಅಪೇಕ್ಷೆ ಏನೆಂದರೆ ನಾನು ಹೇಳಿದ ಹಾಗೆ ಎಲ್ಲರೂ ಕೂಡ ಇರಬೇಕು. ಯಾವುದು ತಾನು ಹೇಳಿದಂದರೆ ಭಗವದ್ಗೀತೆ. ಭಗವದ್ಗೀತೆಯಲ್ಲಿ ನಾನು ಏನು ಹೇಳಿದ್ದೇನೆ ಆ ಪ್ರಕಾರ ಎಲ್ಲರೂ ಇದ್ದರೆ ಕೃಷ್ಣನಿಗೆ ಬಹಳ ಸಂತೋಷ.
ಭಗವದ್ಗೀತೆಯನ್ನು ನೆನಪಿನಲ್ಲಿಟ್ಟುಕೊಂಡ್ರೆ ಅವನಿಗೆ ಸಂತೋಷ. ತಂದೆ ತಾಯಿಗಳು ಏನು ಹೇಳಿದ್ದಾರೆ ಅದನ್ನು ನೆನಪಿನಲ್ಲಿ ಇಟ್ಟುಕೊಂಡು ಮರೆಯದೆ ಆ ರೀತಿಯಾಗಿ ನಡೆದರೆ ತಂದೆ ತಾಯಿಗಳಿಗೆ ಬಹಳ ಖುಷಿ. ಅದೇ ರೀತಿ ಭಗವಂತನ ಸಂದೇಶವಾದಂತಹ ಈ ಒಂದು ಗೀತೆಯನ್ನು ನಾವು ತಿಳಿದುಕೊಂಡು ಅದನ್ನು ಅಧ್ಯಯನ ಮಾಡಿ ಅದರ ಬಗ್ಗೆ ವಿಶೇಷವಾದ ಗಮನವನ್ನು ಕೊಟ್ಟು ಅದನ್ನು ನಾವು ಅನುಸರಿಸ್ತಾ ಇದ್ದರೆ ಕೃಷ್ಣನಿಗೆ ಅತ್ಯಂತ ಅದಕ್ಕಿಂತ ದೊಡ್ಡದಾದಂತಹ ಇಷ್ಟವಾದದ್ದು ಯಾವುದೇ ಇಲ್ಲ. ಆದ್ದರಿಂದಲೇ ಕೃಷ್ಣ ಹೇಳ್ತಾನೆ, ಅವನೇ ನನಗೆ ಬಹಳ ಇಷ್ಟ ಅಂತ. ಯಾರು ನನ್ನ ಗೀತೆಯನ್ನು ಇಷ್ಟಸ್ಯಾಮಿತಿ ಮೇ ಮತಿಹಿ, ಯಾರು ಗೀತೆಯನ್ನು ಓದ್ತಾನೆ, ಬರೀತಾನೆ, ಯಾರು ಅನುಸರಿಸ್ತಾನೆ ಅವನು ನನಗೆ ಅತ್ಯಂತ ಇಷ್ಟ ಅಂತ. ಹಾಗಾಗಿ ಭಗವದ್ ಆರಾಧನೆಯನ್ನು ಭಗವದಿಷ್ಟವಾದಂತಹ ವಸ್ತುವಿನ ಮುಖಾಂತರ ಮಾಡಬೇಕು. ಅನ್ನಬ್ರಹ್ಮನಿಗೆ ಅಕ್ಕಿಯ ಅನ್ನವನ್ನು ಸಮರ್ಪಣೆ ಮಾಡುವುದು ಅದು ಬಾಹ್ಯವಾದದ್ದು. ಅನ್ನಂ ಬ್ರಹ್ಮೇತಿ ವಿದ್ಯಾತ್, ಬ್ರಹ್ಮಜ್ಞಾನ ಎಂಬುದೇನಿದೆ ಅದು ನಿಜವಾದ ಅನ್ನ. ಆ ಬ್ರಹ್ಮಜ್ಞಾನವನ್ನು ಪಡೆಯುವುದು ನಿಜವಾದ ಅನ್ನ ಬ್ರಹ್ಮನಿಗೆ ಸಂತೋಷಕಾರಕವಾದಂತಹ ಪೂಜೆಯಾಗಿದೆ. ಆದ್ದರಿಂದ ಭಗವಂತ ಬಯಸ್ತಕ್ಕನ್ನು ನಾವು ಕೊಡಬೇಕು ಹೊರತು ನಾವು ಬಯಸ್ತಕ್ಕದ್ದನ್ನು ನಾವು ಅರ್ಪಣೆ ಮಾಡಿದರೆ ಅದು ಮುಖ್ಯವಾದದ್ದಲ್ಲ. ಈ ದೃಷ್ಟಿಯಲ್ಲಿ ಕೃಷ್ಣನ ಪೂಜೆ ಗೀತೆಯ ಮುಖಾಂತರ ಎಂಬ ಈ ಒಂದು ಆಶಯವನ್ನು ಇಟ್ಟುಕೊಂಡು ಕೃಷ್ಣನ ಪೂಜೆಯನ್ನು ಗೀತಾರಾಧನೆಯ ಮುಖಾಂತರ ನಾವು ಮಾಡುವ ಸಂಕಲ್ಪವನ್ನು ಮಾಡಿದ್ದು, ಪರ್ಯಾಯದ ಪೂರ್ಣ ಭಗವದ್ಗೀತೆಗೆ ವಿಶೇಷವಾದ ಒಂದು ಗಮನವನ್ನು ಹರಿಸಿ, ಪ್ರಚಾರಕ್ಕೆ ವಿಶೇಷವಾದ ಗಮನವನ್ನು ಹರಿಸಿ ಅನೇಕ ಕಾರ್ಯಕ್ರಮಗಳನ್ನು, ಕೋಟಿ ಗೀತಾ ಲೇಖನ ಯಜ್ಞ, ಶಾಶ್ವತವಾಗಿ ಗೀತಾಮಂದಿರದ ಸ್ಥಾಪನೆ, ಭಗವದ್ಗೀತೆಯ ಸ್ಪರ್ಧೆಗಳು, ಗೀತೆಯ ಬಗ್ಗೆ ಚರ್ಚೆಗಳು, ಯಾಗ ಮೊದಲಾದ ಅನೇಕ ಕಾರ್ಯಕ್ರಮಗಳನ್ನು ವಿವಿಧ ಮುಖದಿಂದ ಗೀತಾರಾಧನೆಯನ್ನು ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದೇವೆ. ಉಡುಪಿಯಲ್ಲಿ ಕೃಷ್ಣನಿಗೆ ಈ ಅನ್ನ ಸಮರ್ಪಣೆಯು ಕೂಡ ವಿವಿಧ ಮುಖದಿಂದ ನಡೀತಾ ಇದೆ. ಅನೇಕರಿಗೆ ಗೊತ್ತಾಗಿಲ್ಲ. ಇಲ್ಲಿಯ ಮಹಾಪೂಜೆಯ ಕ್ರಮ ಏನೆಂದರೆ ಮೂರು ಮುಖದಿಂದ ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತ. ಒಂದು, ಪರ್ಯಾಯ ಸ್ವಾಮಿಗಳವರು ದೇವರಿಗೆ ವಿಶೇಷವಾದ ಅನ್ನ ಸಮರ್ಪಣೆಯನ್ನು ಮಾಡಬೇಕು. ಎರಡನೆಯದಾಗಿ ಹೊರಗಡೆ ಅನ್ನದಾನ, ಅದೇ ಸಮಯದಲ್ಲಿ ಪೂಜೆಯಾಗುವಾಗ ಊಟ ಆಗ್ತಾ ಇರಬೇಕು. ಸಾಮಾನ್ಯವಾಗಿ ದೇವರ ಪೂಜೆ ಆದಮೇಲೆ ಊಟ ಮಾಡಬೇಕು ಅಂತ ಇರೋದು, ಪೂಜೆ ಆಗೋ ತನಕ ಯಾರು ಊಟ ಮಾಡಬಾರದು ಅಂತ. ಆದರೆ ಉಡುಪಿಯಲ್ಲಿ ಮಾತ್ರ ನಿಯಮ ಏನಂದರೆ ಅಲ್ಲಿ ಒಳಗಡೆ ಪೂಜೆ ಆಗುವಾಗ ಹೊರಗಡೆ ಊಟ ಆಗ್ತಾ ಇರಬೇಕು.
ದೇವರಿಗೆ ಅದು ಇಷ್ಟ. ದೇವರಿಗೆ ಅನ್ನದಾನ ಎಂಬುದು ಇಷ್ಟ. ಅದಕ್ಕೋಸ್ಕರ ಪೂಜೆ ಮುಗಿದ ಮೇಲೆ ಅವನಿಗೆ ಅಷ್ಟು ಇಷ್ಟ ಅಲ್ಲ. ನನ್ನ ಪೂಜೆ ಆಗಬೇಕಾದ್ರೆ ಆ ಕಡೆ ಊಟ ಆಗ್ತಾ ಇರಬೇಕು, ಹಾಗಿದ್ರೆ ಮಾತ್ರ ನನಗೆ ಇಷ್ಟ ಅಂತ ಹೇಳಿ ಇಲ್ಲಿ ಮಹಾಪೂಜೆ ಆಗುವಾಗ ಹೊರಗಡೆ ಅನ್ನದಾನ ಆಗಬೇಕು, ಊಟ ಮಾಡ್ತಾ ಇರಬೇಕು. ಪೂಜೆ ಆದಮೇಲೆ ಊಟ ಅಲ್ಲ, ಅಲ್ಲಿ ಮಂಗಳಾರತಿ ಆಗಬೇಕಾದ್ರೆ ಇಲ್ಲಿ ಊಟ ಆಗ್ತಾನೇ ಇರಬೇಕು. ಅದೇ ರೀತಿ ಮಂಗಳಾರತಿ ಆಗುವಾಗ ಹೊರಗಡೆ ಯಜ್ಞ ಆಗ್ತಾ ಇರಬೇಕು, ಅನುಯಾಗ ಅಂತ ಹೇಳಿ. ಮಹಾಪೂಜೆಯ ಸಮಯದಲ್ಲಿ ಮೂರು ಕಡೆ ಭಗವಂತನ ಆರಾಧನೆ. ಒಂದು ಪರ್ಯಾಯ ಸ್ವಾಮಿಗಳವರು ಒಳಗಡೆ ಸಾಕ್ಷಾತ್ತಾಗಿ ಅಲ್ಲಿ ಸಮರ್ಪಣೆ, ಅನ್ನ ಸಮರ್ಪಣೆಯನ್ನು ಮಾಡ್ತಾ ಇದ್ದರೆ, ಹೊರಗಡೆ ಜನಗಳು ಊಟ ಮಾಡುವ ಮುಖಾಂತರ ಬ್ರಾಹ್ಮಣಾರಾಧನೆಯ ಮುಖಾಂತರ ದೇವರಿಗೆ ಸಮರ್ಪಣೆ ಆದರೆ, ಇನ್ನೊಂದು ಕಡೆ ಯಾಗದ ಮುಖಾಂತರ ಅನುಯಾಗದ ಮುಖಾಂತರ ದೇವರಿಗೆ ಸಮರ್ಪಣೆ. ಹೀಗೆ ಮೂರು ಮುಖದಿಂದ ಭಗವಂತನಿಗೆ ಇಲ್ಲಿ ಆರಾಧನೆ ಮಾಡುವುದು ಅದು ಬಹಳ ಮುಖ್ಯ. ಅದರಲ್ಲಿ ನಾಲ್ಕನೇ ಮುಖ ಅಂದರೆ ಭಗವದ್ಗೀತೆಯ ಮುಖಾಂತರ ಭಗವಂತನಿಗೆ ಆರಾಧನೆ ಮಾಡೋದು ಉಡುಪಿಯ ಅನ್ನಬ್ರಹ್ಮ ಶ್ರೀಕೃಷ್ಣನ ಒಂದು ಅತ್ಯಂತ ಇಷ್ಟವಾದಂತಹ ಮುಖ ಅಂತ ಹೇಳಿ ನಾವು ಕಂಡುಕೊಂಡಿದ್ದೇವೆ. ಅದಕ್ಕೋಸ್ಕರ ಗೀತಾರಾಧನೆಯನ್ನು ಕೂಡ ಅದೇ ಸಮಯದಲ್ಲಿ ಮಾಡಬೇಕು ಅಂತ ಇಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲ ತನಕನೂ ಕೂಡ ಭಗವದ್ಗೀತೆ ಕೇಳ್ತಾ ಇರಬೇಕು. ಗೀತಾ ಮಂದಿರದಲ್ಲಿ ಅದು ರೆಕಾರ್ಡ್ ಹಾಕೋದಲ್ಲ, ಅದು ಸಾಕ್ಷಾತ್ ಜನರೇ ಅದನ್ನು ಪಾರಾಯಣ ಮಾಡ್ತಾ ಇರಬೇಕು ಎಂಬ ಈ ದೃಷ್ಟಿಯಲ್ಲಿ ಬೆಳಿಗ್ಗಿನಿಂದ ಸಾಯಂಕಾಲ ತನಕನೂ ಗೀತಾರಾಧನೆ ನಡೆಯಲಿ ಅಂತ ಹೇಳಿ ನಾವು ಸಂಕಲ್ಪವನ್ನು ಮಾಡಿದ್ದು ಅದು ಕೃಷ್ಣನಿಗೆ ಅತ್ಯಂತ ಇಷ್ಟವಾದ್ದರಿಂದ ಎಂಬ ಕಾರಣದಿಂದ. ಹಾಗಾಗಿ ಯಾರ್ಯಾರಿಗೆ ದೇವರನ್ನು ಒಲಿಸಿಕೊಳ್ಬೇಕು, ದೇವರ ಅನುಗ್ರಹ ಬೇಕು ಎಂಬುದಕ್ಕೆ ಉದ್ದೇಶ ಇದೆಯೋ ಅವರಿಗೆ ಸುಲಭವಾದಂತಹ ರಹಸ್ಯ ದಾರಿ ಯಾವುದಂದರೆ ಭಗವದ್ಗೀತೆ. ಇದು ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಕೂಡ ತಿಳ್ಕೊಂಡದ್ದು ಏನು ಅಂತ ಹೇಳಿದರೆ, ಬೇರೆ ಬೇರೆ ಸೇವೆ, ಪಂಚಾಮೃತ ಸೇವೆ, ಬೇರೆ ಪಂಚಕಜ್ಜಾಯ ಸೇವೆ ಇತ್ಯಾದಿ ಕೊಟ್ಟರೆ ನಮಗೆ ವಿಶೇಷ ಅನುಗ್ರಹ ಆಗ್ತದೆ. ಅದಕ್ಕಿಂತಲೂ ಜಾಸ್ತಿ ಅನುಗ್ರಹ ಆಗೋದು ಭಗವದ್ಗೀತಾ ಸೇವೆಯನ್ನು ಕೊಟ್ಟರೆ ಆವಾಗ ಜಾಸ್ತಿ ಅನುಗ್ರಹ ಆಗ್ತದೆ. ಮನುಷ್ಯರ ಒಂದು ಉದ್ದೇಶ ಏನಂದರೆ ಕಡಿಮೆ ಖರ್ಚಲ್ಲಿ ಕಡಿಮೆ ಕಷ್ಟದಲ್ಲಿ ಹೆಚ್ಚು ರಿಟರ್ನ್ ಬರಬೇಕು. ಈ ಶೇರ್ನಲ್ಲೆಲ್ಲ ಇನ್ವೆಸ್ಟ್ ಮಾಡುವವರು ಅವ್ರು ಏನು ಥಿಂಕ್ ಮಾಡ್ತಾರೆ ಅಂದರೆ, ಯಾವ ಕಂಪನಿಯ ಶೇರನ್ನು ತಗೊಂಡ್ರೆ ನಮಗೆ ಒಮ್ಮೆಲೆ ತುಂಬ ಜಾಸ್ತಿ ಹಣ ಬರ್ತದೋ ಅದನ್ನು ಸೆಲೆಕ್ಟ್ ಮಾಡಿ ಆ ಶೇರ್ನಲ್ಲೇ ಹಣ ಹಾಕ್ತಾರೆ. ಹೀಗೆ ತುಂಬ ಅದರ ಬಗ್ಗೆ ರಿಸರ್ಚ್ ಮಾಡಿ ಅದೇ ಒಂದು ದೊಡ್ಡ ಒಂದು ವಿಭಾಗ, ಯಾವ ಶೇರ್ನಲ್ಲಿ ಎಷ್ಟು ಹಾಕಿದರೆ ಎಷ್ಟು ಬೇಗ ಬರ್ತದೆ ಅಂತ ಹೇಳಿ ಅದಕ್ಕೇನೆ ತಜ್ಞರಿದ್ದಾರೆ, ಅಡ್ವೈಸರ್ಗಳು, ಕನ್ಸಲ್ಟ್ ಮಾಡುವವರೆಲ್ಲ ಇದ್ದಾರೆ. ಈ ರೀತಿಯಾಗಿ ಯೋಚನೆ ಮಾಡಿ ಆ ಒಂದು ಶೇರ್ನಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಅದೇ ರೀತಿ ನಮಗೆ ಪುಣ್ಯ ಸಂಪಾದನೆ ಆಗಬೇಕು ಅಂತ ಎಲ್ಲರೂ ಯೋಚನೆ ಮಾಡ್ತಾರೆ. ಆದರೆ ಬುದ್ಧಿವಂತರು ಏನು ಮಾಡ್ತಾರೆ ಅಂದರೆ, ಕಡಿಮೆ ಖರ್ಚಿನಲ್ಲಿ ಕಡಿಮೆ ಕಷ್ಟದ ಖರ್ಚು ಕಷ್ಟದಲ್ಲಿ ಜಾಸ್ತಿ ಪುಣ್ಯ ಬರತಕ್ಕಂತಹ ಒಂದು ಸೇವೆಯನ್ನು ಸೆಲೆಕ್ಟ್ ಮಾಡಿ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಆವಾಗ ಬೇಗನೆ ಜಾಸ್ತಿ ಪುಣ್ಯ ಬರಲಿಕ್ಕೆ ಸಾಧ್ಯವಿದೆ. ಅಂತಹ ಒಂದು ಸ್ಥಳ ಯಾವುದು ಅಂದರೆ ಭಗವದ್ಗೀತೆ. ಭಗವದ್ಗೀತೆಯನ್ನು ನಾವು ಅದನ್ನು ಓದಿದರೆ ಸಾಕು, ಬರೆದರೆ ಸಾಕು, ಒಂದು ನಯ ಪೈಸೆ ಖರ್ಚು ಇಲ್ಲ. ಬೇರೆ ಸೇವೆಗಾದರೆ ಇಷ್ಟು ಮೊತ್ತ ಅಂತ ಹೇಳಿ ಉಂಟು, ಆದರೆ ಭಗವದ್ಗೀತೆಯನ್ನು ಓದಲಿಕ್ಕೆ ಇಷ್ಟು ಮೊತ್ತ ಅಂತ ಇಲ್ಲ, ಭಗವದ್ಗೀತೆಯನ್ನು ಬರೆಯಲಿಕ್ಕೆ ಇಷ್ಟು ಮೊತ್ತ ಅಂತ ಇಲ್ಲ. ಅದನ್ನು ನಾವು ಓದಿದರೆ ಸಾಕು, ಬರೆದರೆ ಸಾಕು, ಅದರಿಂದಲೇ ನಮಗೆ ಬಹಳ ಪುಣ್ಯ ಲಭ್ಯವಾಗ್ತದೆ ಅಂತ ಹೇಳಿ ಕೃಷ್ಣನೇ ಸೂಚನೆ ಮಾಡಿದ ಸೇವೆ. ಉಳಿದ ಸೇವೆಯೆಲ್ಲ ನಾವು ನಿಗದಿ ಮಾಡಿದ್ದು, ಇಂಥ ಸೇವೆಗೆ ಇಷ್ಟು, ಇದು ಇಂಥ ಸೇವೆ ಮಾಡಿದರೆ ವಿಶೇಷ ಅಂತ ಭಕ್ತರು ನಿಗದಿ ಮಾಡಿದಂತಹ ಸೇವೆ ಅದು. ಭಗವದ್ಗೀತೆಯನ್ನು ಮುಖಾಂತರ ನಾನು ಪ್ರೀತಿ ಪಡೆಯಬಹುದು ಅಂತ ಹೇಳಿ ಕೃಷ್ಣ ಸೂಚನೆ ಮಾಡಿದ ಸೇವೆ. ಆದ್ದರಿಂದ ಕೃಷ್ಣನೇ ಸೂಚನೆ ಮಾಡಿದಂತಹ ಸೇವೆಯನ್ನು ಸಲ್ಲಿಸಿದರೆ ಕೃಷ್ಣನಿಗೆ ಒಂದು ಕಮಿಟ್ಮೆಂಟ್ ಇದೆ, ನೀನು ಹೇಳಿದ ಸೇವೆಯನ್ನೇ ನಾನು ಮಾಡಿದ್ದೇನೆ, ನೀನು ನನಗೆ ಅನುಗ್ರಹ ಮಾಡಲೇಬೇಕು. ಬೇರೆ ಸೇವೆಯನ್ನು ಮಾಡಿದರೆ ಕೃಷ್ಣ ಕೇಳ್ಬೋದು, ಇದು ಮಾಡಬೇಕು ಅಂತ ಯಾರು ಹೇಳಿದ್ದು ನಿನಗೆ? ನಾನೇನು ಹೇಳಲಿಲ್ಲ, ನೀನೇ ಹೇಳಿ ಮಾಡಿದ್ದು, ನಾನೇನು ಅನುಗ್ರಹ ಮಾಡಬೇಕಾಗಿಲ್ಲ ಅಂತ ಹೇಳಿ ಕೃಷ್ಣ ಹೇಳಬಹುದು. ಆದರೆ ಭಗವದ್ಗೀತಾ ಸೇವೆಯನ್ನು ನಾವು ಮಾಡಿದರೆ ನಾವು ಕೃಷ್ಣ ಕೊಡಲೇಬೇಕು ಅನುಗ್ರಹ. ಹಾಗೆ ಹೇಳಲಿಕ್ಕೆ ಬರ, ನೀನೇ ಗೀತೆಯಲ್ಲಿ ಹೇಳಿಬಿಟ್ಟಿದ್ದಿ, ಈಗ ಅನುಗ್ರಹ ಮಾಡುವುದಿಲ್ಲ ಅಂದರೆ ಏನು ಅಂತ ಕೇಳುವ ರೈಟ್ ನಮಗಿದೆ. ಅದಕ್ಕೋಸ್ಕರ ಕೃಷ್ಣನ ಆರಾಧನೆ ಗೀತೆಯ ಮುಖಾಂತರ ಮಾಡೋದು ಏನಿದೆ, ಇದು ಅತ್ಯಂತ ಶ್ರೇಷ್ಠವಾದಂತಹ ಕೃಷ್ಣ ಸೂಚಿತ ಮಾರ್ಗ. ಅಂತಹ ಭಗವದ್ಗೀತೆಯ ಆರಾಧನೆ ನಮ್ಮ ಪರ್ಯಾಯದಲ್ಲಿ ನಡೆಯಲಿ ಎಂಬಂತಹ ಒಂದು ಸಂಕಲ್ಪ ನಮ್ಮದಾಗಿದೆ.